ಗಣಿನಾಡು ಬಳ್ಳಾರಿಯಲ್ಲಿ ಉಸ್ತುವಾರಿ ಸಚಿವರೇ ಮಾಯವಾಗ್ಬಿಟ್ಟಿದ್ದಾರೆ. ಜಿಲ್ಲೆಯಲ್ಲಿ ನಾನಾ ಸಮಸ್ಯೆ ಇದ್ರೂ ಕೂಡ ಜಿಲ್ಲೆಗೆ ಇಲ್ಲಿ ತನಕ ಸಚಿವರು ಭೇಟಿ ಕೊಟ್ಟಿಲ್ಲ. ಉಸ್ತುವಾರಿ ಸಚಿವ zameer ahmed khan ವಿರುದ್ಧ ದೊಡ್ಡ ಮಟ್ಟದ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಬಾಣಂತಿಯರ ಸರಣಿ ಸಾವಾದ್ರೂ ಕೂಡ ಸಚಿವರು don't care ಅಂತಿದ್ದಾರೆ. fengal ಚಂಡಮಾರುತದಿಂದ ಜಿಲ್ಲೆಯ ಹಲವೆಡೆ ಬೆಳೆ ನಾಶವಾಗಿದೆ, ರೈತರು ಕಂಗಾಲಾಗಿದ್ದಾರೆ. ರೈತರ ಬೆಳೆ ಹಾನಿಯಾದ್ರೂ ಕೂಡ ಜಿಲ್ಲೆಗೆ ಭೇಟಿ ಕೊಟ್ಟಿಲ್ಲ, ನಿರ್ಲಕ್ಷ್ಯ ತೋರ್ತಿದ್ದಾರೆ. zameer ahmed khan ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ ಅನ್ನದಾತರು. ಉಸ್ತುವಾರಿ ಸಚಿವರು ಜಿಲ್ಲೆಯಲ್ಲೇ ಇರಬೇಕು, ಜಿಲ್ಲೆಯ ಜನರ ಸಮಸ್ಯೆಯನ್ನ ಆಲಿಸಬೇಕು, ಪರಿಹಾರವನ್ನ ನೀಡಬೇಕು. ಬಟ್ ಎಲ್ಲಿದ್ದಾರೆ ಸಚಿವರು? ಹುಡುಕುವಂತ ಪರಿಸ್ಥಿತಿ ರೈತರದ್ದು.
ಗಣಿನಾಡು ಬಳ್ಳಾರಿ ಜಿಲ್ಲೆಯಲ್ಲಿ fengal ಚಂಡಮಾರುತದ ಎಫೆಕ್ಟ್ ಸಾಕಷ್ಟು ಆಗ್ತಾ ಇರ್ತಕ್ಕಂಥದ್ದು. ಹೀಗಾಗಿ ರೈತರು ಸಾಕಷ್ಟು ಕಂಗಾಲಾಗಿದ್ದಾರೆ. ಬಳ್ಳಾರಿ ಜಿಲ್ಲೆಯ ಕಂಪ್ಲಿ, ಕುರುಗೋಡು ಹಾಗೂ ಸಿರುಗುಪ್ಪ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಭತ್ತದ ಬೆಳೆ ಸಂಪೂರ್ಣವಾಗಿ ನೆಲಕಚ್ಚಿದೆ. ಈ ದೃಶ್ಯದಲ್ಲಿ ನೀವು ನೋಡ್ಬೋದು ಯಾವ ರೀತಿಯಾಗಿ ಈ ಒಂದು ಭತ್ತದ ಬೆಳೆ ನೆಲಕಚ್ಚಿದೆ ಅನ್ನೋದನ್ನ ನಾನೀಗ ಪ್ರತ್ಯಕ್ಷವಾಗಿ ತೋರಿಸ್ತಾ ಇದ್ದೀನಿ. ನೇರವಾಗಿ ರೈತರ ಗದ್ದೆಗೆ ಬಂದು republic Kannada ಗ್ರೌಂಡ್ ರಿಪೋರ್ಟ್ ಅನ್ನ ಮಾಡ್ತಾ ಇದೆ. ಯಾವ ರೀತಿಯಾಗಿ ರೈತರು ಸಂಕಷ್ಟಕ್ಕೀಡಾಗಿದ್ದಾರೆ ಅನ್ನೋದು ಈ ದೃಶ್ಯದಲ್ಲಿ ನೀವು ನೋಡಿದ್ರೆ ಗೊತ್ತಾಗುತ್ತೆ. ಸಂಪೂರ್ಣವಾಗಿ ಭತ್ತ ಈ ರೀತಿಯಾಗಿ ನೆಲಕ್ಕೆ ಮಲ ಮಲಗಿರ್ತಕ್ಕಂಥದ್ದು. ಇದು ಕೇವಲ ಏನು ಈಗ ನಾವು ಕೊಳಗಲ್ ಗ್ರಾಮದಲ್ಲಿರ್ತಕ್ಕಂಥ ಒಂದು ಜಮೀನಿನಲ್ಲಿದ್ದೇವೆ. ಆದ್ರೆ ಇದೇ ರೀತಿಯಾಗಿ ಸಾಕಷ್ಟು ಕಡೆ ಆಗಿದೆ. ಅಂದ್ರೆ ಸುಮಾರು ಒಂದು ಸಾವಿರ ಹೆಕ್ಟರ್ ಪ್ರದೇಶಕ್ಕೂ ಹೆಚ್ಚು ಭಾಗದಲ್ಲಿ ಭತ್ತ ಈ ರೀತಿಯಾಗಿ ಹಾನಿಯಾಗಿದೆ. ಅಂದ್ರೆ ಈ ರೀತಿಯಾಗಿ ಭತ್ತ ಗಾಳಿಗೆ ಬಿದ್ದಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಕಾಳುಗಳು ನೆಲಕ್ಕೆ ಉದುರುತ್ತವೆ. ಜೊತೆಗೆ ಇದನ್ನ ಕಟಾವು ಮಾಡ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಸಾಕಷ್ಟು ಕಷ್ಟ ಆಗುತ್ತೆ. ಜೊತೆಗೆ ಕ್ವಾಲಿಟಿ ಕೂಡ ಭತ್ತದ್ದು ಕಡಿಮೆ ಆಗುತ್ತೆ. ಹೀಗಾಗಿ ರೈತರು ಸಾಕಷ್ಟು ಅಂತ ಆತಂಕದಲ್ಲಿದ್ದಾರೆ. ಆದ್ರೆ ಜಿಲ್ಲಾಡಳಿತ ಆಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ಇಲ್ಲಿಯವರೆಗೂ ಕೂಡ ರೈತರ ನೆರವಿಗೆ ಬರ್ತಾ ಇಲ್ಲ. ಇದು ಕೇವಲ ಒಂದು ಜಮೀನಿನ ಪರಿಸ್ಥಿತಿ ಅಲ್ಲ. ನೀವು ನೋಡಿದ್ರೆ ಎತ್ತ ನೋಡಿದ್ರೆ ಅತ್ತೆ ಇದೇ ರೀತಿಯಾಗಿ ಭತ್ತದ ಆ ಬೆಳೆ ಮಲಗಿರ್ತಕ್ಕಂಥ ದೃಶ್ಯಗಳು ಆ ಕಣ್ಣಿಗೆ ಕಾಣ್ತಾ ಇರ್ತಕ್ಕಂಥದ್ದು. ಈ ರೀತಿಯಾಗಿ ಜಿಲ್ಲೆಯ ಹಲವಾರು ಭಾಗದಲ್ಲಿ ಆಗ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ರೈತರು ಸಾಕಷ್ಟು ಕಂಗಾಲಾಗಿದ್ದಾರೆ. ಈ ಮೊದಲು ಅಕಾಲಿಕ ಮಳೆಗೆ ರೈತರು ತುತ್ತಾಗಿ ಬೇರೆ ಬೇರೆ ಜೋಳ ಆಗಿರ್ಬೋದು, ಮೆಣಸಿನಕಾಯಿ ಬೆಳೆ ಆಗಿರ್ಬೋದು, ಬೇರೆ ಬೇರೆ ಬೆಳೆಗಳನ್ನ ಕಳ್ಕೊಂಡಿದ್ರು. ಈಗ ಭತ್ತದ ಬೆಳೆಗಾರರು ಸಾಕಷ್ಟು ಸಂಕಷ್ಟದಲ್ಲಿದ್ದಾರೆ. ಜಿಲ್ಲಾಡಳಿತ ಈ ಬಗ್ಗೆ ಒಂದು ಅಧ್ಯಯನ ಮಾಡಿ ಸರ್ಕಾರಕ್ಕೆ ವರದಿಯನ್ನ ಕೊಟ್ಬಿಟ್ಟು ಈ ಭತ್ತದ ಬೆಳೆಗಾರರ ಬೆಳೆಗಾರರಿಗೆ ಒಂದು ಒಂದು ಒಂದಷ್ಟು ಅವರಿಗೆ ಪರಿಹಾರವನ್ನ ಕೊಡಿಸ್ಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಸಿದ್ದು ಜೊತೆ ರೇಣುಕಾ ರಾಧ್ಯ, republic Kannada, ಬಳ್ಳಾರಿ.
ಗಣಿನಾಡು ಬಳ್ಳಾರಿಯಲ್ಲಿ ಉಸ್ತುವಾರಿ ಸಚಿವರೇ ಮಾಯವಾಗ್ಬಿಟ್ಟಿದ್ದಾರೆ. ಜಿಲ್ಲೆಯಲ್ಲಿ ನಾನಾ ಸಮಸ್ಯೆ ಇದ್ರೂ ಕೂಡ ಜಿಲ್ಲೆಗೆ ಇಲ್ಲಿ ತನಕ ಸಚಿವರು ಭೇಟಿ ಕೊಟ್ಟಿಲ್ಲ. ಉಸ್ತುವಾರಿ ಸಚಿವ zameer ahmed khan ವಿರುದ್ಧ ದೊಡ್ಡ ಮಟ್ಟದ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಬಾಣಂತಿಯರ ಸರಣಿ ಸಾವಾದ್ರೂ ಕೂಡ ಸಚಿವರು don't care ಅಂತಿದ್ದಾರೆ. fengal ಚಂಡಮಾರುತದಿಂದ ಜಿಲ್ಲೆಯ ಹಲವೆಡೆ ಬೆಳೆ ನಾಶವಾಗಿದೆ, ರೈತರು ಕಂಗಾಲಾಗಿದ್ದಾರೆ. ರೈತರ ಬೆಳೆ ಹಾನಿಯಾದ್ರೂ ಕೂಡ ಜಿಲ್ಲೆಗೆ ಭೇಟಿ ಕೊಟ್ಟಿಲ್ಲ, ನಿರ್ಲಕ್ಷ್ಯ ತೋರ್ತಿದ್ದಾರೆ. zameer ahmed khan ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ ಅನ್ನದಾತರು.
ಉಸ್ತುವಾರಿ ಸಚಿವರು ಜಿಲ್ಲೆಯಲ್ಲೇ ಇರಬೇಕು, ಜಿಲ್ಲೆಯ ಜನರ ಸಮಸ್ಯೆಯನ್ನ ಆಲಿಸಬೇಕು, ಪರಿಹಾರವನ್ನ ನೀಡಬೇಕು. ಬಟ್ ಎಲ್ಲಿದ್ದಾರೆ ಸಚಿವರು? ಹುಡುಕುವಂತ ಪರಿಸ್ಥಿತಿ ರೈತರದ್ದು.
ಗಣಿನಾಡು ಬಳ್ಳಾರಿ ಜಿಲ್ಲೆಯಲ್ಲಿ ಫಂಗಲ್ ಚಂಡಮಾರುತದ ಎಫೆಕ್ಟ್ ಸಾಕಷ್ಟು ಆಗ್ತಾ ಇರ್ತಕ್ಕಂಥದ್ದು. ಹೀಗಾಗಿ ರೈತರು ಸಾಕಷ್ಟು ಕಂಗಾಲಾಗಿದ್ದಾರೆ. ಬಳ್ಳಾರಿ ಜಿಲ್ಲೆಯ ಕಂಪ್ಲಿ, ಕುರುಗೋಡು ಹಾಗೂ ಸಿರುಗುಪ್ಪ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಭತ್ತದ ಬೆಳೆ ಸಂಪೂರ್ಣವಾಗಿ ನೆಲಕಚ್ಚಿದೆ. ಈ ದೃಶ್ಯದಲ್ಲಿ ನೀವು ನೋಡ್ಬೋದು ಯಾವ ರೀತಿಯಾಗಿ ಈ ಒಂದು ಭತ್ತದ ಬೆಳೆ ನೆಲಕಚ್ಚಿದೆ ಅನ್ನೋದನ್ನ ನಾನೀಗ ಪ್ರತ್ಯಕ್ಷವಾಗಿ ತೋರಿಸ್ತಾ ಇದ್ದೀನಿ. ನೇರವಾಗಿ ರೈತರ ಗದ್ದೆಗೆ ಬಂದು republic Kannada ಗ್ರೌಂಡ್ ರಿಪೋರ್ಟ್ ಅನ್ನು ಮಾಡ್ತಾ ಇದೆ. ಯಾವ ರೀತಿಯಾಗಿ ರೈತರು ಸಂಕಷ್ಟಕ್ಕೀಡಾಗಿದ್ದಾರೆ ಅನ್ನೋದು ಈ ದೃಶ್ಯದಲ್ಲಿ ನೀವು ನೋಡಿದ್ರೆ ಗೊತ್ತಾಗುತ್ತೆ. ಸಂಪೂರ್ಣವಾಗಿ ಭತ್ತ ಈ ರೀತಿಯಾಗಿ ನೆಲಕ್ಕೆ ಮಲ ಮಲಗಿರ್ತಕ್ಕಂಥದ್ದು. ಇದು ಕೇವಲ ಏನು ಈಗ ನಾವು ಕೊಳಗಲ್ ಗ್ರಾಮದಲ್ಲಿರ್ತಕ್ಕಂಥ ಒಂದು ಜಮೀನಿನಲ್ಲಿ ಇದ್ದೇವೆ. ಆದ್ರೆ ಇದೇ ರೀತಿಯಾಗಿ ಸಾಕಷ್ಟು ಕಡೆ ಆಗಿದೆ. ಅಂದ್ರೆ ಸುಮಾರು ಒಂದು ಸಾವಿರ ಹೆಕ್ಟರ್ ಪ್ರದೇಶಕ್ಕೂ ಹೆಚ್ಚು ಭಾಗದಲ್ಲಿ ಭತ್ತ ಈ ರೀತಿಯಾಗಿ ಹಾನಿಯಾಗಿದೆ. ಅಂದ್ರೆ ಈ ರೀತಿಯಾಗಿ ಭತ್ತ ಗಾಳಿಗೆ ಬಿದ್ದಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಕಾಳುಗಳು ನೆಲಕ್ಕೆ ಉದುರುತ್ತವೆ. ಜೊತೆಗೆ ಇದನ್ನ ಕಟಾವು ಮಾಡ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಸಾಕಷ್ಟು ಕಷ್ಟ ಆಗುತ್ತೆ. ಜೊತೆಗೆ ಕ್ವಾಲಿಟಿ ಕೂಡ ಭತ್ತದ್ದು ಕಡಿಮೆ ಆಗುತ್ತೆ. ಹೀಗಾಗಿ ರೈತರು ಸಾಕಷ್ಟು ಅಂತ ಆತಂಕದಲ್ಲಿದ್ದಾರೆ. ಆದ್ರೆ ಜಿಲ್ಲಾಡಳಿತ ಆಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು ಇಲ್ಲಿಯವರೆಗೂ ಕೂಡ ರೈತರ ನೆರವಿಗೆ ಬರ್ತಾ ಇಲ್ಲ. ಇದು ಕೇವಲ ಒಂದು ಜಮೀನಿನ ಪರಿಸ್ಥಿತಿ ಅಲ್ಲ. ನೀವು ನೋಡಿದ್ರೆ ಎತ್ತ ನೋಡಿದ್ರೆ ಇದೇ ರೀತಿಯಾಗಿ ಭತ್ತದ ಆ ಬೆಳೆ ಮಲಗಿರ್ತಕ್ಕಂಥ ದೃಶ್ಯಗಳು ಆ ಕಣ್ಣಿಗೆ ಕಾಣ್ತಾ ಇರ್ತಕ್ಕಂಥದ್ದು. ಈ ರೀತಿಯಾಗಿ ಜಿಲ್ಲೆಯ ಹಲವಾರು ಭಾಗದಲ್ಲಿ ಆಗ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ರೈತರು ಸಾಕಷ್ಟು ಕಂಗಾಲಾಗಿದ್ದಾರೆ. ಈ ಮೊದಲು ಅಕಾಲಿಕ ಮಳೆಗೆ ರೈತರು ತುತ್ತಾಗಿ ಬೇರೆ ಬೇರೆ ಜೋಳ ಆಗಿರ್ಬೋದು, ಮೆಣಸಿನಕಾಯಿ ಬೆಳೆ ಆಗಿರ್ಬೋದು, ಬೇರೆ ಬೇರೆ ಬೆಳೆಗಳನ್ನ ಕಳೆದುಕೊಂಡಿದ್ರು. ಈಗ ಭತ್ತದ ಬೆಳೆಗಾರರು ಸಾಕಷ್ಟು ಸಂಕಷ್ಟದಲ್ಲಿದ್ದಾರೆ. ಜಿಲ್ಲಾಡಳಿತ ಈ ಬಗ್ಗೆ ಒಂದು ಅಧ್ಯಯನ ಮಾಡಿ ಸರ್ಕಾರಕ್ಕೆ ವರದಿಯನ್ನ ಕೊಟ್ಬಿಟ್ಟು ಈ ಭತ್ತದ ಬೆಳೆಗಾರರ ಬೆಳೆಗಾರರಿಗೆ ಒಂದು ಒಂದು ಒಂದಷ್ಟು ಅವರಿಗೆ ಪರಿಹಾರವನ್ನ ಕೊಡಿಸ್ಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಸಿದ್ದು ಜೊತೆ ರೇಣುಕಾ ರಾಧ್ಯ, republic Kannada, ಬಳ್ಳಾರಿ.
ಗಣಿನಾಡು ಬಳ್ಳಾರಿಯಲ್ಲಿ ಉಸ್ತುವಾರಿ ಸಚಿವರೇ ಮಾಯವಾಗ್ಬಿಟ್ಟಿದ್ದಾರೆ. ಜಿಲ್ಲೆಯಲ್ಲಿ ನಾನಾ ಸಮಸ್ಯೆ ಇದ್ರೂ ಕೂಡ ಜಿಲ್ಲೆಗೆ ಇಲ್ಲಿ ತನಕ ಸಚಿವರು ಭೇಟಿ ಕೊಟ್ಟಿಲ್ಲ. ಉಸ್ತುವಾರಿ ಸಚಿವ zameer ahmed khan ವಿರುದ್ಧ ದೊಡ್ಡ ಮಟ್ಟದ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಬಾಣಂತಿಯರ ಸರಣಿ ಸಾವಾದ್ರೂ ಕೂಡ ಸಚಿವರು don't care ಅಂತಿದ್ದಾರೆ. fengal ಚಂಡಮಾರುತದಿಂದ ಜಿಲ್ಲೆಯ ಹಲವೆಡೆ ಬೆಳೆ ನಾಶವಾಗಿದೆ, ರೈತರು ಕಂಗಾಲಾಗಿದ್ದಾರೆ. ರೈತರ ಬೆಳೆ ಹಾನಿಯಾದ್ರೂ ಕೂಡ ಜಿಲ್ಲೆಗೆ ಭೇಟಿ ಕೊಟ್ಟಿಲ್ಲ, ನಿರ್ಲಕ್ಷ್ಯ ತೋರ್ತಿದ್ದಾರೆ. zameer ahmed khan ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ ಅನ್ನದಾತರು. ಉಸ್ತುವಾರಿ ಸಚಿವರು ಜಿಲ್ಲೆಯಲ್ಲೇ ಇರಬೇಕು, ಜಿಲ್ಲೆಯ ಜನರ ಸಮಸ್ಯೆಯನ್ನ ಆಲಿಸಬೇಕು, ಪರಿಹಾರವನ್ನ ನೀಡಬೇಕು. ಬಟ್ ಎಲ್ಲಿದ್ದಾರೆ ಸಚಿವರು? ಹುಡುಕುವಂತ ಪರಿಸ್ಥಿತಿ ರೈತರದ್ದು.
ಗಣಿನಾಡು ಬಳ್ಳಾರಿ ಜಿಲ್ಲೆಯಲ್ಲಿ ಫಂಗಲ್ ಚಂಡಮಾರುತದ ಎಫೆಕ್ಟ್ ಸಾಕಷ್ಟು ಆಗ್ತಾ ಇರ್ತಕ್ಕಂಥದ್ದು. ಹೀಗಾಗಿ ರೈತರು ಸಾಕಷ್ಟು ಕಂಗಾಲಾಗಿದ್ದಾರೆ. ಬಳ್ಳಾರಿ ಜಿಲ್ಲೆಯ ಕಂಪ್ಲಿ, ಕುರುಗೋಡು ಹಾಗೂ ಸಿರುಗುಪ್ಪ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಭತ್ತದ ಬೆಳೆ ಸಂಪೂರ್ಣವಾಗಿ ನೆಲಕಚ್ಚಿದೆ. ಈ ದೃಶ್ಯದಲ್ಲಿ ನೀವು ನೋಡ್ಬೋದು ಯಾವ ರೀತಿಯಾಗಿ ಈ ಒಂದು ಭತ್ತದ ಬೆಳೆ ನೆಲಕಚ್ಚಿದೆ ಅನ್ನೋದನ್ನ ನಾನೀಗ ಪ್ರತ್ಯಕ್ಷವಾಗಿ ತೋರಿಸ್ತಾ ಇದ್ದೀನಿ. ನೇರವಾಗಿ ರೈತರ ಗದ್ದೆಗೆ ಬಂದು republic Kannada ಗ್ರೌಂಡ್ ರಿಪೋರ್ಟ್ ಅನ್ನ ಮಾಡ್ತಾ ಇದೆ. ಯಾವ ರೀತಿಯಾಗಿ ರೈತರು ಸಂಕಷ್ಟಕ್ಕೀಡಾಗಿದ್ದಾರೆ ಅನ್ನೋದು ಈ ದೃಶ್ಯದಲ್ಲಿ ನೀವು ನೋಡಿದ್ರೆ ಗೊತ್ತಾಗುತ್ತೆ. ಸಂಪೂರ್ಣವಾಗಿ ಭತ್ತ ಈ ರೀತಿಯಾಗಿ ನೆಲಕ್ಕೆ ಮಲ ಮಲಗಿರ್ತಕ್ಕಂಥದ್ದು. ಇದು ಕೇವಲ ಏನು ಈಗ ನಾವು ಕೊಳಗಲ್ ಗ್ರಾಮದಲ್ಲಿರ್ತಕ್ಕಂಥ ಒಂದು ಜಮೀನಿನಲ್ಲಿದ್ದೇವೆ. ಆದ್ರೆ ಇದೇ ರೀತಿಯಾಗಿ ಸಾಕಷ್ಟು ಕಡೆ ಆಗಿದೆ. ಅಂದ್ರೆ ಸುಮಾರು ಒಂದು ಸಾವಿರ ಹೆಕ್ಟರ್ ಪ್ರದೇಶಕ್ಕೂ ಹೆಚ್ಚು ಭಾಗದಲ್ಲಿ ಭತ್ತ ಈ ರೀತಿಯಾಗಿ ಹಾನಿಯಾಗಿದೆ. ಅಂದ್ರೆ ಈ ರೀತಿಯಾಗಿ ಭತ್ತ ಗಾಳಿಗೆ ಬಿದ್ದಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಕಾಳುಗಳು ನೆಲಕ್ಕೆ ಉದುರುತ್ತವೆ. ಜೊತೆಗೆ ಇದನ್ನ ಕಟಾವು ಮಾಡ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಸಾಕಷ್ಟು ಕಷ್ಟ ಆಗುತ್ತೆ. ಜೊತೆಗೆ ಕ್ವಾಲಿಟಿ ಕೂಡ ಭತ್ತದ್ದು ಕಡಿಮೆ ಆಗುತ್ತೆ. ಹೀಗಾಗಿ ರೈತರು ಸಾಕಷ್ಟು ಅಂತ ಆತಂಕದಲ್ಲಿದ್ದಾರೆ. ಆದ್ರೆ ಜಿಲ್ಲಾಡಳಿತ ಆಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು ಇಲ್ಲಿಯವರೆಗೂ ಕೂಡ ರೈತರ ನೆರವಿಗೆ ಬರ್ತಾ ಇಲ್ಲ. ಇದು ಕೇವಲ ಒಂದು ಜಮೀನಿನ ಪರಿಸ್ಥಿತಿ ಅಲ್ಲ. ನೀವು ನೋಡಿದ್ರೆ ಎತ್ತ ನೋಡಿದ್ರೆ ಇದೇ ರೀತಿಯಾಗಿ ಭತ್ತದ ಆ ಬೆಳೆ ಮಲಗಿರ್ತಕ್ಕಂಥ ದೃಶ್ಯಗಳು ಆ ಕಣ್ಣಿಗೆ ಕಾಣ್ತಾ ಇರ್ತಕ್ಕಂಥದ್ದು. ಈ ರೀತಿಯಾಗಿ ಜಿಲ್ಲೆಯ ಹಲವಾರು ಭಾಗದಲ್ಲಿ ಆಗ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ರೈತರು ಸಾಕಷ್ಟು ಕಂಗಾಲಾಗಿದ್ದಾರೆ. ಈ ಮೊದಲು ಅಕಾಲಿಕ ಮಳೆಗೆ ರೈತರು ತುತ್ತಾಗಿ ಬೇರೆ ಬೇರೆ ಜೋಳ ಆಗಿರ್ಬೋದು, ಮೆಣಸಿನಕಾಯಿ ಬೆಳೆ ಆಗಿರ್ಬೋದು, ಬೇರೆ ಬೇರೆ ಬೆಳೆಗಳನ್ನ ಕಳೆದುಕೊಂಡಿದ್ರು. ಈಗ ಭತ್ತದ ಬೆಳೆಗಾರರು ಸಾಕಷ್ಟು ಸಂಕಷ್ಟದಲ್ಲಿದ್ದಾರೆ. ಜಿಲ್ಲಾಡಳಿತ ಈ ಬಗ್ಗೆ ಒಂದು ಅಧ್ಯಯನ ಮಾಡಿ ಸರ್ಕಾರಕ್ಕೆ ವರದಿಯನ್ನ ಕೊಟ್ಬಿಟ್ಟು ಈ ಭತ್ತದ ಬೆಳೆಗಾರರ ಬೆಳೆಗಾರರಿಗೆ ಒಂದು ಒಂದು ಒಂದಷ್ಟು ಅವರಿಗೆ ಪರಿಹಾರವನ್ನ ಕೊಡಿಸ್ಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಸಿದ್ದು ಜೊತೆ ರೇಣುಕಾರಾಧ್ಯ, republic Kannada, ಬಳ್ಳಾರಿ.